ನಮಸ್ಕಾರ, ಶುಭಮಸ್ತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನಶ್ರೀ. ಇವತ್ತು ತಾರೀಕು ಇಪ್ಪತ್ತೆರಡು. ಹಾಗಾಗಿ ಈ ದಿನಾಂಕದಲ್ಲಿ ಹುಟ್ಟದವರಿಗೆ ಅವರ ಸ್ವಭಾವ ಹೇಗಿರುತ್ತೆ, ಅವರಿಗೆ ಯಾವ ಬಣ್ಣ ಶುಭ ಆಗಿರುತ್ತೆ, ಯಾವ ಬಣ್ಣ ಅಶುಭ, ಯಾವ ಸಂಖ್ಯೆ ಅವರಿಗೆ ಶುಭವಾಗಿರುತ್ತೆ, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ ಕ್ರಿಸ್ಟಲ್ ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇಪ್ಪತ್ತೆರಡನೇ ತಾರೀಕು ಇವತ್ತು, ಅಂದ್ರೆ ಈ ದಿನ ಜನಿಸಿದವ್ರಿಗೆ ಹೇಗಿದೆ ಮೇಡಮ್ ಅವರ ಸ್ವಭಾವ, ಅದ್ರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಇಪ್ಪತ್ತೆರಡು ಇಪ್ಪತ್ತೆರಡು ಅಂತ ಬಂದಾಗ ಇವತ್ತಿನ ಒಂದು ಡೇಟು ಇಪ್ಪತ್ತೆರಡು.
ಹ್ಮ್
ಇಪ್ಪತ್ತೆರಡು ಅಂದಾಗ ಎರಡು ಎರಡು ಪಾಸ್ ಆಗತ್ತಲ್ಲಿ.
ಹ್ಮ್ ಹ್ಮ್
ಇಪ್ಪತ್ತೆರಡು ಟೂ ಟೂ ಎರಡು ಸತಿ ಬರುತ್ತೆ. ಆ ಇಪ್ಪತ್ತೆರಡು ಅನ್ನೋದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಿದೆ, ಈ ವರ್ಷಕ್ಕೆ ಮಾತ್ರನೇ ಈ ಇಪ್ಪತ್ತೆರಡು ಅನ್ನೋ ನಂಬರು ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ಬೋದು, ಹುಟ್ಟಿರ್ತೀರ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ ಈ ವರ್ಷ ಅಷ್ಟೇ. ಅದು ಬಿಟ್ಟರೆ ಎರಡು ಎರಡು ಅನ್ನೋದು ಒಂದು ತುಂಬ ಒಳ್ಳೆಯ ನಂಬರು, ಸೂಪರ್ ನಂಬರು ಅಂತ ಹೇಳ್ಬೋದು. ಇಪ್ಪತ್ತೆರಡನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿರ್ತೀರ ಅವರು ತುಂಬ <clears throat> ನೋಡೋಕ್ಕೆ ತುಂಬ ತುಂಬ ಚೆನ್ನಾಗಿರ್ತೀರ, ತುಂಬ ಸುಂದರವಾಗಿರ್ತಾರೆ. ಹಾಗೆ ಅವರ ಒಂದು ಮನಸ್ಸು, ಮನಸ್ಥಿತಿ ಮಗುವಿನ ಥರ ಇರುತ್ತೆ. ಯಾಕಂದರೆ ಎರಡು ಅಂತ ಅಂದ್ರೇ ಚಂದ್ರ, ಇಪ್ಪತ್ತೆರಡು ಅಂದಾಗ ಚಂದ್ರನ ಕ್ವಾಲಿಟಿ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಿದ್ದಾಗ ನೋಡೋಕ್ಕೆ ತುಂಬ ಸುಂದರವಾಗಿರ್ತಾರೆ, ತುಂಬ ಸಾಫ್ಟಾಗಿರ್ತಾರೆ ಕೂಡ. ಆದರೆ ಕೆಲಸ ಏನಾದರೂ ಅವರ ಒಂದು ಕೆಲಸ ಅಂತ ಬಂದಾಗ ಅವರ ಒಂದು ಕೆಲಸ ಅವರು ಸಾಧಿಸ್ಕೊಳ್ತಾರೆ. ಸಾಧಿಸ್ಕೊಳ್ತಾರೆ ಅಂದರೆ ತುಂಬ ಅವರು ಅತಿಯಾಗಿ ಮಾತಾಡೋದಿಲ್ಲ, ರ್ಯಾಶಾಗಿ ಮಾತಾಡೋದಿಲ್ಲ.
ಹ್ಮ್
ಇದು ಅವರಿಗಿರೋ ಒಂದು ಗುಣ ಅಂತ ಹೇಳ್ತೀನಿ. ಯಾಕಂದರೆ ಕೆಲವರು ಪಾಸಿಟಿವ್ ಆಗಿ ತೊಗೊಳ್ತಾರೆ, ಕೆಲವರು ನೆಗೆಟಿವ್ ಆಗಿ ನೆಗೆಟಿವ್ ಆಗಿ ತೊಗೊಳ್ತಾರೆ. ಅವ್ರ ಮನೇಲಿ ಯಾರಾದರೂ ಇಪ್ಪತ್ತೆರಡನೇ ತಾರೀಕು ಅವ್ರು ಇದ್ದರೆ ಅವ್ರದ್ದು ಟೋಟಲ್ ಮಾಡಿದಾಗ ನಾಲ್ಕು ಬರುತ್ತೆ. ಸೊ ಅವ್ರ ಮನೇಲಿ <clears throat> ಇಪ್ಪತ್ತೆರಡನೇ ತಾರೀಕು ಅವ್ರು ಇರ್ಬೋದು, ಅಥವಾ ಅವ್ರ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿರ್ಬೋದು, ಅವ್ರ ಪೇರೆಂಟ್ಸ್ಗೆ ಅವರ ಗುಣಗಳು ಗೊತ್ತಾಗ್ತಾ ಇರುತ್ತೆ, ಆಯಿತಾ.
ಹ್ಮ್
ದೊಡ್ಡವರಾಗಿದ್ದರೆ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ. ಕೆಲವೊಂದು ನೆಗೆಟಿವ್ಸು ಅವರು ಇವಾಗ ನಾವು ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ, ಆದರೆ ನಮ್ಮ ಮನೇಲಿರೋರಿಗೆ ನಮ್ಮ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವ್ರದ್ದು ಇದೇ ಥರ ಕ್ವಾಲಿಟಿ ಅಂತ.
ಹ್ಮ್ ಹೌದು, ಈ ಥರ ಸ್ವಭಾವ ಅಂತ.
ಅದೇ ಅದೇ ನಂಬರ್ ಅವ್ರಿಗೆ ಒಪ್ಕೊಳ್ಳಲ್ಲ ಅವರು.
ಹ್ಮ್
ಹಾಗಾಗಿ ಇಪ್ಪತ್ತೆರಡು ಅಂತ ಬಂದಾಗ ಚಂದ್ರನ ಕ್ವಾಲಿಟೀಸು ತುಂಬ ಜಾಸ್ತಿ ಇರುತ್ತೆ ಆ ಡೇಟ್ಗೆ. ಹೇಗೆ ಅಂತಂದರೆ ಇವಾಗ ನೀರು, ನೀ ಚಂದ್ರ ಅಂದರೆ ನೀರು, ನೀರು, ಹಾಲು, ಮೊಸರು ಈ ಥರ ನೋಡೋಕ್ಕೆ ತುಂಬ ಸಾಫ್ಟು, ತುಂಬ ಸುಂದರ.
ಹ್ಮ್
ಆದರೆ ಅದರ ಒಂದು ಕೆಲಸ ಇದೆಯಲ್ಲ, ಆ ಕೆಲಸ ಯಾರಿಗೂ ಗೊತ್ತಾಗಲ್ಲ, ಆ ಥರ ಒಂದು ಕ್ವಾಲಿಟಿ ಇರುತ್ತೆ.
ಹೌದು
ಹೇಗೆ ಅಂತಂದರೆ ಇವಾಗ ನೋಡಿ, ಹಾಲು, ಹಾಲಿಂದ ಮೊಸರು, ಮೊಸರಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ಈ ಥರ ಅದರಿಂದ ತುಂಬ ಉಪಯೋಗಗಳಾಗತ್ತೆ.
ಹೌದು,
ಹಾಗೆ ಸ್ವೀಟ್ಸ್ ಇರ್ಬೋದು, ಈ ಥರ ಆ ಒಂದು ಏನೇ ಒಂದು ಇವಾಗ ನೀರು, ನೀರು ಅಂತಂದರೆ ಸಾಮಾನ್ಯವಾಗಿ ನೀರಾ ಅಂತ ಕೇಳ್ತೀವಿ.
ಹಾ, ಬಟ್ ಉಪಯೋಗ.
ಆದರೆ ಆ ನೀರು ಎಲ್ಲಿಂದ ಎಲ್ಲಿವರೆಗೂ, ನಮ್ಮ ಒಂದು ಹುಟ್ಟು ಹುಟ್ಟಿನಿಂದ ಸಾವಿನವರೆಗೂ. ಇವಾಗ ಏನೇ ಒಂದು ಫುಡ್ಡು ಸ್ವಲ್ಪ ದಿನ ಆದಮೇಲೆ ಕೊಡ್ತಾರೆ, ಆದರೆ ನೀರು ಹಾಗಲ್ಲ.
ಹ್ಮ್
ಜಸ್ಟ್ ಬರ್ತ್, ಯಾರೇ ಆಗಲಿ ಹುಟ್ಟಿದ ತಕ್ಷಣ ನೀರು ಬೇಕು, ಸ್ನಾನ ಮಾಡಿಸೋದ್ರಿಂದ ಬಾಯಿಗೆ ಬಿಡೋದು. ಅದೇ ಸಾಯಬೇಕಾದ್ರೂ ಕೂಡ ಆ ಒಂದು ಸಾವಿನಲ್ಲಿ ಕೂಡ ನೀರನ್ನು ತೋರಿಸ್ತಾರೆ. ಅಂದರೆ ಆ ನೀರನ್ನು ಬಾಯಿಗೆ ಬಿಡೋದ್ರ ಮುಖಾಂತರ ಅವರ ಒಂದು ಜಲ ಒಂದು ಮೈಗೆ ಅವರ ಬಾಯಿಂದ ಬಿಡೋದ್ರ ಮುಖಾಂತರ ಅವರ ಅಂತ್ಯ ಆಗತ್ತೆ ಅಂತ ಹೇಳ್ತಾರೆ.
ಹ್ಮ್ ಹೌದು,
ಹಾಗೆ ನೀರು ಅಂತ ಸಾಮಾನ್ಯವಾಗಿ ನೀರು ಅನ್ಬಾರ್ದು. ಅದು ವಿಕೋಪಕ್ಕೆ ಹೋದರೆ ನೀರು ಪ್ರಳಯ ಆಗ್ಬೋದು, ಮಳೆ ಆಗ್ಬೋದು. ಇವಾಗ ಸಾಲು ಸಾಲು ನೋಡ್ತಾ ಇದ್ದೀರಾ, ಅದರಿಂದ ಎಷ್ಟು ತೊಂದರೆ ಆಗತ್ತೆ.
ಆಗ್ತದೆ ಅಲ್ಲ, ಹೌದು.
ಹಾಗೆ ಇಪ್ಪತ್ತೆರಡನೇ ತಾರೀಕು ಅವ್ರು ಕೂಡ ಸೇಮ್ ನೀರಿಗೆ ಏನು ಗುಣ ಇರುತ್ತೆ ಅದೇ ಥರ ಅದನ್ನು ಒಳ್ಳೆಯದಕ್ಕೂ ಬಳಸ್ಕೊಳ್ಬೋದು, ಕೆಟ್ಟದಕ್ಕೂ ಬಳಸ್ಕೊಳ್ಬೋದು.
ಹ್ಮ್
ಅದು ಒಳ್ಳೆಯದು ಒಳ್ಳೆ ಥರನೂ ಇರುತ್ತೆ, ಕೆಟ್ಟದ್ದು. ನೀರು ಹೇಗೆ ಬೇಕಾದರೂ ನಾವು ನೀರನ್ನು ಬಳಸ್ಕೊಳ್ಬೋದು. ಅದು ಚೆಲ್ಲಿದ್ರೆ ಹರ್ಕೊಂಡೋಗುತ್ತೆ, ಹಿಡ್ದಿಟ್ರೆ ಒಂದು ಕುಂಭದಲ್ಲಿರುತ್ತೆ, ಹಾಗೆ ಆ ಥರ ನೀರು.
ಹಾ ಹೌದು.
ಸೊ ಈ ಇಪ್ಪತ್ತೆರಡನೇ ತಾರೀಕವರು ನೀರಿಗೆ ಸಂಬಂಧಪಟ್ಟಿರೋವಂಥ ಒಂದು ಗುಣ, ಚಂದ್ರನ ಒಂದು ಕ್ವಾಲಿಟಿ ಅವ್ರಿಗಿರುತ್ತೆ. ಇಪ್ಪತ್ತು ತುಂಬ ಅವ್ರು ಅತಿಯಾಗಿ ಯಾರನ್ನಾದ್ರೂ ಇಷ್ಟಪಟ್ಟರೆ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಇಪ್ಪತ್ತೆರಡನೇ ತಾರೀಕವರು ಇಪ್ಪತ್ತೆರಡನೇ ತಾರೀಕು ಅವ್ರನ್ನ ಮದುವೆ ಆಗೋಕ್ಕೆ ಅವರು ಕೂಡ ಪುಣ್ಯ ಮಾಡಿರ್ತಾರೆ. ಆದರೆ ಒಂದು ಕ್ವಾಲಿಟಿ ಏನು ಅಂತಂದರೆ ಅವ್ರನ್ನ ಅವರು ಎಲ್ಲೂ ಬಿಟ್ಕೊಡಲ್ಲ, ಅವರು ಸಾಫ್ಟಾಗಿರ್ತಾರೆ ಅಂತ ಅನ್ಕೋಬೋದು.
ಹ್ಮ್
ಆದರೆ ಅವ್ರ ಥರನೇ ಅವ್ರು ಇರ್ ನಾವು ಇರಬೇಕಾಗತ್ತೆ. ಅವರ ಒಂದು ಕ್ವಾಲಿಟಿ ಅದಾಗಿರುತ್ತೆ. ಅವ್ರು ಹೇಗೆ ಬದುಕ್ತಿರ್ತಾರೋ, ಅವ್ರು ಹೇಗೆ ಮಾತಾಡ್ತಾರೋ ಅದಕ್ಕೆ ಅಡ್ಜಸ್ಟ್ ಆದರೆ ಮಾತ್ರ ಅವರು ಎಲ್ಲರ ಹತ್ರ ಅಡ್ಜಸ್ಟ್ ಆಗ್ತಾರೆ. ಅಕಸ್ಮಾತ್ ಇವಾಗ ನೀರು ಚೆಲ್ಲಿದ್ರೆ ಹೋಯಿತು, ಹರ್ಕೊಂಡು ಹೋಗ್ಬಿಡುತ್ತೆ ಅಂತ ಕೈ ಬಿಟ್ಟರೆ ಹೋದಂಗೆ.
ಹೌದು.
ಅವ್ರಿಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ಅವರನ್ನ ಅವ್ರನ್ನ ಹತ್ರಕ್ಕೆ ಸೇರಿಸ್ಕೊಳ್ಳೋದು ಇಲ್ಲ, ಫ್ರೆಂಡ್ಶಿಪ್ ಮಾಡೋದು ಇಲ್ಲ. ಮನೆಯಲ್ಲೇ ಆಗಿರ್ಬೋದು, ಇವಾಗ ಅವರ ಒಂದು ಗಂಡ ಹೆಂಡತಿ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಇಲ್ಲ ಗಂಡ ಆಗಿರ್ಬೋದು, ಅವ್ರಿಗೆ ಅಡ್ಜಸ್ಟ್ ಆದರೆ ಮಾತ್ರನೇ ಹೆಂಡತಿ ಅಂದರೆ ಅವ್ರ ಮಾತು ಕೇಳಿ ಅವರು ತಕ್ಕನಂಗಿದ್ರೆ ಮಾತ್ರನೇ ಹೆಂಡತಿ ಅಥವಾ ಗಂಡ, ಹೆಂಡತಿ ಇದ್ದಾಗ ಗಂಡ, ಇಲ್ಲ ಅಂತಂದರೆ ನಿನ್ನ ಪಾಡಿಗೆ ನೀನಿರು ಅಷ್ಟೇ.
ಹ್ಮ್
ಹಾಗೆ ಮನೇಲಿ ಮನೇಲಿ ಯಾವ್ಯಾವ ರಿಲೇಷನಲ್ಲಿ ಯಾರ್ಯಾರು ಇರ್ತಾರೋ ಇದೇ ಥರ ಇದೇ ಥರ ಇರ್ತಾರೆ. ಮತ್ತು ಚಂದ್ರ ಇಪ್ಪತ್ತೆರಡು ಅಂತ ಬಂದಾಗ ಅವರು ಹಗಲು ನಿದ್ದೆ ಜಾಸ್ತಿ, ರಾತ್ರಿ ನಿದ್ದೆ ಕಮ್ಮಿ. ಅವರು ರಾತ್ರಿ ಎಲ್ಲ ತುಂಬ ಬೆಳಕಾಗಿ ಬ್ರೈಟಾಗಿ ಶೈನಾಗಿರ್ತಾರೆ, ಮಾತಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ನಾವೇನು ಮಾತಾಡಿಸ್ತೀವಿ ಮಾತಾಡಿಸ್ತೀವಿ ಮಾತಾಡ್ತಾನೇ ಇರ್ತಾರೆ ಇಪ್ಪತ್ತೆರಡನೇ ತಾರೀಕು ಅವರು.
ಹಾ
ಅವ್ರಿಗೆ ಅವ್ರಿಗೆ ಅಡ್ಜಸ್ಟ್ ಆಗೋರು ಇರಬೇಕು.
ಓಕೆ.
ಆಮೇಲೆ ಅವ್ರನ್ನ ಯಾರು ದೂರಬಾರ್ದು. ಇಪ್ಪತ್ತೆರಡನೇ ತಾರೀಕು ಅವ್ರನ್ನ ಯಾರು ದೂರಬಾರ್ದು. ಅವ್ರು ಮಾಡಿದ್ದೆ ಸರಿ ಅಂತ ಹೇಳ್ಬಿಟ್ರೆ ಅವ್ರು ಹೇಗೆ ಬೇಕೋ ಹಾಗಿರ್ತಾರೆ. ನೀನೇ ಚಂದ್ರ ನೀನೇ ಇಂದ್ರ ಅಂದ್ಬಿಟ್ರೆ ಮುಗೀತು ಅವ್ರ ಕತೆ.
ಬಟ್ ಈ ಸ್ವಭಾವ ಸ್ವಲ್ಪ ತೊಂದ್ರೆ ಕಷ್ಟ ಆಗತ್ತೆ ಅಲ್ವಾ ಆ ಥರ ಇದ್ರೆ ಕೂಡ?
ಅಂದರೆ ಕಷ್ಟ ಆಗತ್ತೆ ಕಷ್ಟ ಆಗತ್ತೆ ಅನ್ನೋದಕ್ಕಿಂತ ಇಪ್ಪತ್ತು ಅವರು ಸಾಧಿಸ್ತಾ ಇರ್ತಾರಲ್ಲ, ಅದರಲ್ಲಿ ಪುಷಪ್ ಮಾಡ್ಬೇಕು ಅವರು.
ಹಾ
ಅವರು ಏನೇ ಕೆಟ್ಟದ್ದು ಮಾಡಿದ್ರು ಹ್ಞೂ ಓಕೆ ಅಂದ್ಬಿಟ್ರೆ ಹೇಳಿಲ್ವಾ, ಅದು ಅವ್ರಿಗೆ ಇವಾಗ ಯಾರಿಗೋ ಹರ್ಟ್ ಆಗೋಂಗೆ ಮಾತಾಡಿರ್ತಾರೆ, ಏ ನೀ ಮಾತಾಡಿದ್ದು ಸರಿ ಅಂದರೆ ಮಾತ್ರ ಅವ್ರಿಗೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೀನು ಮಾತಾಡಿದ ತಪ್ಪು ಅಂದರೆ ಅವ್ರಿಗೆ ಕೋಪ ಬರುತ್ತೆ.
ಹ್ಮ್
ಅವರಿಂದ ಯಾರು ಬುದ್ಧಿ ಹೇಳ್ತಾರೋ ಅವ್ರ ಮೇಲೆ ಕೂಡ ಅವರು ಕೋಪ ಮಾಡ್ಕೊಳ್ತಾರೆ. ಈ ಥರ ಸುಮಾರು ಜನ ಮನೇಲಿ ಇರ್ಬೋದು. ಇಪ್ಪತ್ತೆರಡನೇ ತಾರೀಕು ಯಾರ್ಯಾರು ಇರ್ತೀರಾ ಅವರು ಅದನ್ನು ಒಪ್ಕೊಂಡಿಲ್ಲ ಅಂದರೆ ಅವರ ಮನೆಯವ್ರಿಗೆ ಅದು ರಿಯಲ್ ರಿಯಲೈಸ್ ಆಗುತ್ತೆ, ಹೌದು ಇವ್ರ ಕ್ವಾಲಿಟಿ ಹಾಗೆ ಅಂತ.
ಗೊತ್ತಾಗತ್ತೆ.
ಒಂಥರ ತಿಕ್ಕಲ್ ಮೈಂಡು ಅಂತ ಹೇಳ್ಬೋದು ಅದನ್ನು. ಹಾಗೆ ನಾರ್ಮಲಾಗಿ ಹೇಳಿದ್ರೆ ಅವರ ಮನಸ್ಥಿತಿ, ಅವರ ಸ್ವಭಾವ ಹಾಗಿರುತ್ತೆ. ಮತ್ತು ಅವ್ರು ಇನ್ನೊಂದೇನು ಅಂತಂದರೆ ಅವ್ರು ಸ್ವಲ್ಪ ಯಾರನ್ನೂ ಸಹಿಸಲ್ಲ, ಅಂದರೆ ಅವರೇ ಮೇಯ್ನಾಗಿರಬೇಕು ಅಂತ ಅಂದ್ಕೊಳ್ತಾರೆ.
ಹ್ಮ್
ಇವಾಗ ಈ ಒಂದನೇ ತಾರೀಕು ಅವರೆಲ್ಲ ಹೇಗೆ ಅಂತಂದರೆ ಅವರು ಅವ್ರನ್ನ ಅವರು ಪ್ರಮೋಟ್ ಮಾಡ್ಕೊಳ್ತಾರೆ.
ಗಟ್ಟಿಯಾಗಿ ಮಾತಾಡ್ತಾರೆ, ಕೇಳ್ತಾರೆ. ಆದರೆ ಎರಡನೇ ತಾರೀಕವರು, ಇಪ್ಪತ್ತೆರಡನೇ ತಾರೀಕವರು ಕೇಳೋದಿಲ್ಲ, ಆ ಜಾಗನ ಆಕ್ರಮಿಸ್ಕೊಳ್ತಾರೆ.
ಹ್ಮ್
ಈ ಸೈಲೆಂಟ್ ಕಿಲ್ಲರ್ ಇದ್ದಂಗೆ.
ಓಕೆ.
ಅಂದರೆ ಅದು ಅದೊಂಥರ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಅದು ಅದು ಒಳ್ಳೆ ಗುಣನೇ.
ಹಾ ಹ್ಮ್
ಇವಾಗ ಎಲ್ಲಾದರೂ ಏನಾದರೂ ಒಂದು ಕಾರ್ಯದಲ್ಲಿ ಹಿಂದೆ ಇರೋರು ಮುಂದೆ ಬರಬೇಕು ಅಂತಂದರೆ, ಇವಾಗ ನೀರಾಗಲಿ ಹಾಲಾಗಲಿ ಚೆಲ್ಲಿದ್ರೆ ಹರಿತರ್ತ ಯಾರಿಗೂ ಗೊತ್ತಾಗಲ್ಲ, ತಣ್ಣಗಾದಾಗೆ ಗೊತ್ತಾಗೋದು.
ಹೌದು ಹೌದು.
ಹಾಗೆ ಪ್ರತಿಯೊಂದು ಅಷ್ಟೇ. ಇವರು ಇವ್ರು ಏನು ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಅವರ ಬ್ರೈನ್ ಏನು ಓಡ್ತಿದೆ, ಯಾಕಂದರೆ ತಗ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾ ಇರುತ್ತೆ. ಏನು ಓಡಿಸ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆದರೆ ಅವರು ಮುಂದೆ ಬಂದಾಗೆ ಗೊತ್ತಾಗೋದು ತಣ್ಣಗಾಗಿದೆ ಅಂತ. ಹಾಗೆ ಅವರ ಜೊತೆಯಲ್ಲಿರ್ತಾರೆ, ಅವ್ರಿಗೆ ಕೂಡ ಗೊತ್ತಾಗಲ್ಲ ಇವ್ರು ಏನು ಮಾಡ್ತಿದ್ದಾರೆ ಅಂತ. ಅಷ್ಟು ಸೀಕ್ರೆಟಾಗಿರ್ತಾರೆ ಇವರು. ಎರಡನೇ ತಾರೀಕು ಅವರಾಗಿರ್ಬೋದು, ಇಪ್ಪತ್ತೆರಡನೇ ತಾರೀಕು ಅವರಾಗಿರ್ಬೋದು, ತುಂಬ ಸೀಕ್ರೆಟಾಗಿರ್ತಾರೆ.
ಇಪ್ಪತ್ತೆರಡು.
ಸೀಕ್ರೆಟಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆವಾಗ ಯಾವಾಗ ಆಮೇಲೆ ಗೊತ್ತಾಗುತ್ತೆ ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು.
ಹ್ಮ್
ಆಮೇಲೆ ರಾತ್ರಿ ಎಲ್ಲ ಇವರು ಎಚ್ಚರಿಕೆ, ನಿದ್ದೆ ಕಮ್ಮಿ ಮಾಡ್ತಾರೆ, ಹಗಲಲ್ಲಿ ನಿದ್ದೆ ಜಾಸ್ತಿ ಮಾಡ್ತಾರೆ. ಊಟ ಅಂತ ಬಂದಾಗ ತುಂಬ ಸೆಲೆಕ್ಟಿವ್ ಫುಡ್ಡು, ಅವ್ರಿಗಿಷ್ಟ ಆಗಿರೋ ಫುಡ್ಡನ್ನೇ ತಿನ್ಬೇಕು. ಆಮೇಲೆ ಸ್ವಲ್ಪ ಸ್ವಾರ್ಥ ಗುಣ ಇವರಲ್ಲಿರುತ್ತೆ.
ಹ್ಮ್
ಇವರು ಇವ್ರು ತಿಂದಾದಮೇಲೆ ಇನ್ನೊಬ್ರು ತಿನ್ನಬೇಕು ಅಂತ ಅಂದ್ಕೊಳ್ತಾರೆ.
ಹ್ಮ್
ಆ ಮನೆಗೆ ಯಜಮಾನ ಆಗಿರ್ಬೋದು, ಮನೇಲಿ ಚಿಕ್ಕ ಮಕ್ಕಳಾಗಿರ್ಬೋದು, ಅಥವಾ ಮನೇಲಿ ಹೆಂಡತಿ ಆಗಿರ್ಬೋದು, ಆದರೆ ಅದು ಗೊತ್ತಾಗಲ್ಲ. ಅದನ್ನು ಪಾಯಿಂಟ್ ಔಟ್ ಮಾಡಿ ಹೇಳೋದಿಲ್ಲ, ಅದನ್ನು ಬೇರೆ ಮುಖಾಂತರ ತೋರಿಸ್ತಾರೆ ಇವರಷ್ಟೇ.
ಹಾ
ಆ ಕ್ವಾಲಿಟಿನ ನಾನು ಹೀಗೆ ಅಂತ ಅಧಿಕಾರವಾಗಿ ಹೇಳೋದಿಲ್ಲ, ಬೇರೆ ಮುಖಾಂತರದಲ್ಲಿ ಎಲ್ಲೋ ಒಂದು ಕಡೆ ತೋರಿಸ್ತಾರೆ.
ಹಾ
ಹಾಗಾಗಿ ಮತ್ತು ಇವರು ಡ್ರಿಂಕ್ಸ್ ಮಾಡೋ ಕ್ವಾಲಿಟಿ ಜಾಸ್ತಿ ಇರುತ್ತೆ ಅವ್ರಿಗೆ.
ಹ್ಮ್
ಅಕಸ್ಮಾತು ಮದ್ಯಪಾನ ಮಾಡೋದು, ಪಾರ್ಟಿ ಮಾಡೋದು, ಎಂಜಾಯ್ ಮಾಡೋದು, ಈ ಥರ ಕ್ವಾಲಿಟಿ ಎಲ್ಲ ಜಾಸ್ತಿ ಇರುತ್ತೆ ಅವ್ರಿಗೆ. ಅದು ದೊಡ್ಡ ಮನುಷ್ಯರಿದ್ದಾಗ ಅದು ಬೇರೆ ಥರ ಇರುತ್ತೆ, ಸ್ವಲ್ಪ ಸ್ವಲ್ಪ ಹೈಯಾಗಿರುತ್ತೆ. ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಪುಟ್ಟ ಮನೆಗಳಲ್ಲಿದ್ದಾಗ ಅವರು ರೇಂಜಿಗೆ ತಕ್ಕನಾಗೆ ಅವರು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಇಪ್ಪತ್ತೆರಡು ಅಂದಾಗ ಇನ್ನೊಂದು ಹೇಳ್ತೀನಿ ನೋಡಿ, ಇಪ್ಪತ್ತೆರಡನೇ ತಾರೀಕು ಅವರೆಲ್ಲ ತುಂಬ ಅವರ ಹಿಂದೆ ಯಾರಿರ್ತಾರೆ ಅವ್ರ ಮುಂದೆ ಬೇರೆಯವರ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ತುಂಬ ಕ್ಯೂರಿಯಾಸಿಟಿ ಪವರ್ ಇವ್ರಿಗೆ ಜಾಸ್ತಿ ಇರುತ್ತೆ.
ಹ್ಮ್
ಅಂದರೆ ಅವ್ರ ಬಗ್ಗೆ ಅವ್ರು ತಿಳ್ಕೊಳ್ಳೋದಕ್ಕಿಂತ ಬೇರೆಯವ್ರ ಬಗ್ಗೆ ವಿಚಾರಿಸ್ತಾರೆ.
ಬೇರೆಯವ್ರ ಬಗ್ಗೆ.
ಅದಕ್ಕೋಸ್ಕರನೇ ತುಂಬ ಫ್ರೆಂಡ್ಸ್ನ ಮಾಡ್ಕೊಳ್ತಾರೆ, ಟೈಮ್ಗೆ ಅಷ್ಟೇ ಮಾಡಿಸ್ಕೊಳ್ತಾರೆ. ಯಾವಾಗಲೂ ಯಾವಾಗಲೂ ಇವ್ರಿಗೆ ಫ್ರೆಂಡು ಮಾಡಿಕೊಂಡು ಯಾವಾಗಲೂ ಇರೋದಿಲ್ಲ.
ಹ್ಮ್
ಫ್ರೆಂಡ್ಶಿಪ್ನೂ ಅಷ್ಟೇ ತುಂಬ ಕಮ್ಮಿ. ಆ ಒಂದು ಏನಾದರೂ ಇವಾಗ ಯಾವುದೋ ಒಂದು ಸೆಕ್ಟರಲ್ಲಿರ್ತಾರೆ, ಇವಾಗ ಏನು ಫಾರ್ ಎಕ್ಸಾಂಪಲು ಅವರು ಯಾವ ಕೆಲಸ ಮಾಡ್ತಿರ್ತಾರೆ, ಇವಾಗ ಒಂದು ಪಾರ್ಲರ್ ನಡೆಸ್ತಿರ್ತಾರೆ ಅಂತ ಹೇಳೋಣ. ಆ ಒಂದು ಸೆಕ್ಟರಲ್ಲಿ ಬೇರೆ ಯಾರಿದ್ದಾರೆ, ಹೊರಗಡೆ ಪಾರ್ಲರ್ ಅವರೆಲ್ಲ ಹೇಗಿದ್ದಾರೆ, ಇವಾಗ ಬರೋರ ಹತ್ರ ಮಾತಾಡಿ ತಿಳ್ಕೊಳ್ತಾರೆ. ಇಲ್ಲ ಬೇರೆ ಅವ್ರ ಬಗ್ಗೆ ಹೇಳ್ತಿದ್ದಾರೆ ಅಂದರೆ ಅವ್ರನ್ನ ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ತಾರೆ, ಅವ್ರ ಥರನೇ ಅವ್ರು ಮಾತಾಡ್ತಾರೆ, ಮತ್ತು ಅವ್ರ ವಿಷಯನೂ ಕಲೆಕ್ಟ್ ಮಾಡ್ತಾರೆ. ಆ ಒಂದು ವಿಷಯ ಆಗಿದ ತಕ್ಷಣ ಅವ್ರನ್ನ ಡಿಸ್ಕಾರ್ಡ್ ಮಾಡ್ತಾರೆ, ಅಷ್ಟೇ, ಮುಗೀತು. ಒಂದು ಆರು ತಿಂಗಳು ಹಾಂ ಒಂದು ಆರು ತಿಂಗಳಾಗಿರ್ಬೋದು, ಮೂರು ತಿಂಗಳಾಗಿರ್ಬೋದು, ಫ್ರೆಂಡ್ಶಿಪ್ ಕಟ್ಟಾಗುತ್ತೆ.
ಕೆಲ್ಸಕ್ಕಷ್ಟೇ ಬಳಸ್ಕೊಳ್ಳೋ ಥರ. ಹಾ
ಇದೇ ರೀತಿ ಫ್ಯಾಮಿಲಿಯಲ್ಲಿ ಕೂಡ ಹಾಗೆ ಆಗ್ತಾ ಇರುತ್ತೆ, ಆಯಿತಾ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸೇರ್ತಾರೆ, ಇಲ್ಲ ಯಾವುದೋ ಒಂದು ಶುಭ ಸಂದರ್ಭದಲ್ಲಿ ಅವ್ರ ಮನೇಲಿ ಯಾವುದೋ ಒಂದು ಫಂಕ್ಷನಲ್ಲಿ ಇರ್ಬೋದು, ಅದರಲ್ಲಿರ್ಬೋದು ಸೇರ್ತಾರೆ. ಬಟ್ ಅಲ್ಲಿ ಏನು ನಡೀತಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಕೂತಿರೋ ಜಾಗದಲ್ಲೇ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಫಂಕ್ಷನ್ ಆದಮೇಲೆ ಅಲ್ಲಿ ಯಾರು ಬಂದಿದ್ರು, ಅಲ್ಲಿ ಏನು ನಡೀತಿದೆ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ವಿಚಾರಿಸ್ಕೊಳ್ತಾರೆ.
ಹ್ಮ್
ವಿಚಾರಿಸ್ಕೊಳ್ತಾರೆ ಅಂದರೆ ಅವ್ರ ಥರನೇ ಅವ್ರಿಗೆ ಮಾತಾಡಿ ವಿಚಾರಿಸ್ಕೊಳ್ತಾರೆ. ಅದು ಆಮೇಲೆ ಅದು ರಿಯಾಕ್ಷನ್ ಆಮೇಲೆ ಬಾಂಬ್ ಬ್ಲಾಸ್ಟ್ ಆಗೋದು ಆಮೇಲೆ ಆಗುತ್ತೆ, ಗೊತ್ತಿಲ್ದಿರ.
ಹೌದು,
ಹಾಗಾಗಿ ಇಪ್ಪತ್ತೆರಡನೇ ತಾರೀಕವರು ತುಂಬ ಟ್ಯಾಲೆಂಟು, ತುಂಬ ಸುಂದರ ಅಂತ ಹೇಳ್ಬೋದು. ಏನೇ ಒಂದು ಹಿಡಿದ್ರೆ ಕೆಲಸ ಸಾಧಿಸ್ತಾರೆ ಅಂತಲೂ ಹೇಳ್ಬೋದು. ತುಂಬ ಒಳ್ಳೆಯ ಒಂದು ಇದಿರೋರು, ಅಂದರೆ ನಿಧಾನಕ್ಕಾದ್ರೂ ಗೊತ್ತಾಗ್ದಿರೋ ಕೆಲಸ ಮಾಡ್ಕೊಳ್ಳೋಂಥ ಒಂದು ಟ್ಯಾಲೆಂಟು ಇಪ್ಪತ್ತು, ತುಂಬ ಬುದ್ಧಿವಂತರು ಅವರು.
ತುಂಬಾ ಬುದ್ಧಿವಂತರಾಗಿರ್ತಾರೆ. ಶುಭಮಸ್ತು ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ವಿರಾಮ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel Net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Hira cable five four, U D C network five four, Moka cable one zero zero, Magadi cable network five four, K K digital A C N network five four, P C N network one three four, Sambhavi network five three, Siddeshwara cable network five four, Shri Balaji network five four, Shri Golleshwara network five four, Gagan cable network four one.
ಮಾಡಬಾರದ್ದು ಮಾಡೋದು, ಖಾಕಿಗೆ ತಗಲಾಕೊಳ್ಳೋದು.
ಡಾನ್ ಹುಚ್ಚು, ಕೈಗೆ ಮಚ್ಚು, ಬದುಕು ಬರ್ಬಾದ್ ಆಗೋದು, ತೀರ್ಪೆ ಶೋಕಿ ಮಾಡೋದು, ಜೈಲಲ್ಲಿ ಕಾಲ ಕಳೆಯೋದು, ಕ್ಷಣದ ಆವೇಶ, ಕೋಪದ ಕೈಗೆ ಬುದ್ಧಿ, ಕಂಬಿ ಎಣಿಸೋದು, ಕಟ್ಟ ಕಡೆಗೆ ಎಲ್ಲರೂ ಕೇಳೋದು ಒಂದೇ, ಇದೆಲ್ಲ ಬೇಕಿತ್ತ? ವೀಕ್ಷಿಸಿ ರಾತ್ರಿ ಹತ್ತು ಮೂವತ್ತಕ್ಕೆ. ಶರವೇಗಕ್ಕಿಂತಲೂ ಸೂಪರ್ ಫಾಸ್ಟ್, ಪಟಾಪಟ್ಗಿಂತಲೂ ಫಾಸ್ಟ್ ನ್ಯೂಸ್, ವೇಗದೂತ ಮೀರಿಸೋ ಸ್ಪೀಡ್ ನ್ಯೂಸ್, ಶಬ್ದಕ್ಕಿಂತಲೂ ವೇಗ ನಮ್ಮ ಶತಾಬ್ದಿ ಎಕ್ಸ್ಪ್ರೆಸ್. ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel Net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Heera cable five four, U D C network five four, Moka cable one zero zero, Magadi cable network five four, K K digital A C N network five four, P C N network one three four, Sambhavi network five three, Siddeshwara cable network five four, Shri Balaji network five four, Shri Golleshwara network five four, Gagan cable network four one.
ಮಾಡಬಾರದ್ದು ಮಾಡೋದು, ಖಾಕಿಗೆ ತಗಲಾಕೊಳ್ಳೋದು, ಡಾನ್ ಹುಚ್ಚು, ಕೈಗೆ ಮಚ್ಚು, ಬದುಕು ಬರ್ಬಾದ್ ಆಗೋದು, ತಿರ್ಪೆ ಶೋಕಿ ಮಾಡೋದು, ಜೈಲಲ್ಲಿ ಕಾಲ ಕಳೆಯೋದು, ಕ್ಷಣದ ಆವೇಶ, ಕೋಪದ ಕೈಗೆ ಬುದ್ಧಿ, ಕಂಬಿ ಎಣಿಸೋದು, ಕಟ್ಟ ಕಡೆಗೆ ಎಲ್ಲರೂ ಕೇಳೋದು ಒಂದೇ, ಇದೆಲ್ಲ ಬೇಕಿತ್ತ? ವೀಕ್ಷಿಸಿ ರಾತ್ರಿ ಹತ್ತು ಮೂವತ್ತಕ್ಕೆ. ಶರವೇಗಕ್ಕಿಂತಲೂ ಸೂಪರ್ ಫಾಸ್ಟ್, ಪಟಾಪಟ್ಗಿಂತಲೂ ಫಾಸ್ಟ್ ನ್ಯೂಸ್, ವೇಗದೂತ ಮೀರಿಸೋ ಸ್ಪೀಡ್ ನ್ಯೂಸ್, ಶಬ್ದಕ್ಕಿಂತಲೂ ವೇಗ ನಮ್ಮ ಶತಾಬ್ದಿ ಎಕ್ಸ್ಪ್ರೆಸ್. ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel Net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Heera cable five.
ಈ ಈ ಇಪ್ಪತ್ತೆರಡನೇ ತಾರೀಕು ಯಾರ್ಯಾರೆಲ್ಲ ಹುಟ್ಟಿರ್ತೀರ ಅವ್ರಿಗೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ನಂಬರು ಈ ಡೇಟು ತುಂಬ ಚೆನ್ನಾಗಾಗತ್ತೆ. ಈ ನಂಬರು ಈ ಡೇಟು ತುಂಬ ಅವರು ಫಾಲೋ ಮಾಡಬೇಕು. ಅವ್ರಿಗೆ ಒಂದು ಅದೃಷ್ಟವನ್ನು ತಂದ್ಕೊಡುವಂಥ ನಂಬರು ಡೇಟು ಅಂತ ಹೇಳ್ಬೋದು. ಹಾಗೆ ಆರೆಂಜ್ ಅನ್ನೋ ಕಲರ್ ಕೂಡ ಅವ್ರಿಗೆ ತುಂಬ ಚೆನ್ನಾಗಾಗತ್ತೆ. ಮತ್ತು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟ್ ಅವ್ರಿಗೆ ಅಪೋಸಿಟ್.
ಹ್ಮ್
ಈ ಡೇಟ್ ಆಗಲಿ ಈ ನಂಬರ್ ಆಗಲಿ ಇವ್ರಿಗೆ ಆಗೋದಿಲ್ಲ. ಅಂದರೆ ಯಾವುದೇ ಒಂದು ಶುಭ ಕಾರ್ಯ ಆಗಲಿ, ಮಾಮೂಲಿ ಶುಭ ಕಾರ್ಯನೇ ಯಾವಾಗಲೂ ದಿನ ಯಾರೂ ಶುಭ ಕಾರ್ಯ ಮಾಡೋದಿಲ್ಲ. ನಾರ್ಮಲಾಗಿ ಕೂಡ ಈ ಡೇಟ್ನ ಅವಾಯ್ಡ್ ಮಾಡಬೇಕು, ಈ ಒಂದು ನಂಬರ್ ಕೂಡ ಅವರು ಅವಾಯ್ಡ್ ಮಾಡಬೇಕು. ಯಾವ ಯಾವ ಕೆಲಸನೂ ಆಗಲ್ಲ, ಮನಸ್ಥಿತಿ ಕೂಡ ಕೆಡುತ್ತೆ, ಸಣ್ಣ ಸಣ್ಣ ಇನ್ಸಿಡೆಂಟ್ ಕೂಡ ಈ ಡೇಟ್ಗಳಲ್ಲಿ ಆಗುತ್ತೆ ಅವ್ರಿಗೆ. ಹಾಗೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಈ ಡೇಟು ತುಂಬ ಚೆನ್ನಾಗಾಗುತ್ತೆ. ಈ ಒಂದು ಡೇಟ್ನ ಫಾಲೋ ಮಾಡಿ. ಇದು ಫೋ ಅವರ ಫೋನ್ ನಂಬರಲ್ಲಿ ಪಾಸ್ ಆಗಿದ್ದರೂ ಓಕೆ, ಅವರ ಒಂದು ಮನೆ ನಂಬರ್ ಆಗಿದ್ದರೂ ಓಕೆ. ಹಾಗೆ ಅವರ ಒಂದು ಯಾವ ಈ ನಂಬರ್ನ ಚೂಸ್ ಮಾಡ್ಕೊಳ್ಬೋದು, ಯಾವುದು ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು. ಹಾಗೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಇದು ಇವ್ರದ್ದೇ ಡೇಟ್ ಆಗಿರೋದ್ರಿಂದ ಇವರು ಅತಿ ಹೆಚ್ಚು ಈ ನಂಬರ್ನ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಎಲ್ಲವನ್ನು ಪಾಸಿಟಿವ್ನ ನೋಡ್ಬೋದು ಇವರು, ಈ ಡೇಟ್ ಆಗಲಿ ಈ ನಂಬರ್ ಆಗಲಿ. ಹಾಗೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ಡೆಡ್ ಆಪೋಸಿಟು.
ಹ್ಮ್
ಈ ನಂಬರ್ ಅವ್ರು ಅವ್ರಿಗೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಈ ಡೇಟ್ ಆಗಿರ್ಬೋದು, ಅವ್ರೇನಾದರೂ ಕಿರಿಕಿರಿ ಅಂತ ನೋಡಿದರೆ ಈ ಡೇಟಲ್ಲಿ ನೋಡಿರ್ತಾರೆ. ಈ ನಂಬರಲ್ಲಿ ಕೂಡ ಈ ನಂಬರ್ ಕೂಡ ಅವ್ರು ಚೂಸ್ ಮಾಡ್ಕೊಂಡಾಗ ಅವರ ಒಂದು ಮನೆ ನಂಬರ್ ಆಗಿರ್ಬೋದು, ವೆಹಿಕಲ್ ನಂಬರ್ ಆಗಿರ್ಬೋದು, ಈ ನಂಬರಲ್ಲಿ ಟ್ಯೂನ್ ಆಗಿದ್ದರೆ ಅವ್ರು ತುಂಬ ಕಷ್ಟವನ್ನೇ ನೋಡ್ತಾ ಬರ್ತಾರೆ. ಅಂದರೆ ಸಕ್ಸಸ್ಸು ಕಮ್ಮಿ ಆಗಿರುತ್ತೆ ಅವ್ರಿಗೆ. ಹಾಗೆ ಆರು ಹದಿನೈದು ಇಪ್ಪತ್ತ್ನಾಲ್ಕು ಇದು ತುಂಬ ಒಳ್ಳೆ ನಂಬರು ಅಂತ ಹೇಳ್ಬೋದು. ತುಂಬ ಪಾಸಿಟಿವ್ ಕೊಡೋಂಥ ನಂಬರ್ ಇವರು. ಇವರು ಇದನ್ನು ಲಕ್ಕಿ ನಂಬರಾಗಿ ಕೂಡ ಯೂಸ್ ಮಾಡ್ಬೋದು. ಯಾಕಂದರೆ ಆರು ಅಂದ್ರೇ ಶುಕ್ರ ಇರ್ತಾನೆ. ಸೊ ಈ ಎರಡಕ್ಕೆ ಆರು ತುಂಬ ಅಡ್ಜಸ್ಟಬಲ್ ಅಂತ ಹೇಳ್ಬೋದು.
ಹ್ಮ್
ಈ ನಂಬರ್ ಅವ್ರ ಫ್ರೆಂಡ್ಸ್ ಇರ್ಬೋದು ಅಥವಾ ಈ ಡೇಟ್ ಇರ್ಬೋದು, ಈ ನಂಬರ್ನ ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ತುಂಬ ಪಾಸಿಟಿವ್ ರಿಸಲ್ಟ್ನ ಇವರು ನೋಡ್ಬೋದು. ಮತ್ತು ಏಳು ಹದಿನಾರು ಇಪ್ಪತ್ತೈದು ಕೂಡ ಇವ್ರಿಗೆ ತುಂಬ ಗುಡ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ನಂಬರಲ್ಲೆಲ್ಲ ಇವರು ಮ್ಯಾರೇಜ್ ಮಾಡ್ಕೊಳ್ಬೋದು ಅಥವಾ ಈ ನಂಬರು ಕುಟುಂಬದಲ್ಲಿದ್ದಾಗ ಏನಾದರೂ ಹೆಲ್ಪ್ ತಗೋಬೋದು ಈ ನಂಬರಲ್ಲಿ.
ಹ್ಮ್
ಈ ಥರ ಈ ಈ ಗುಡ್ ಕಾಂಬಿನೇಷನ್ ಅಂತ ಏನು ಹೇಳ್ತೀವಿ, ಈ ನಂಬರ್ನ ನಾವು ಯೂಸ್ ಮಾಡ್ಕೊಳ್ಬೇಕು. ನಮ್ಮ ಒಂದು ಲಕ್ಕಿ ನಂಬರಾಗಿ ಒಂದು ಮನೆ ನಂಬರ್ ಇರ್ಬೋದು, ವೆಹಿಕಲ್ ನಂಬರ್ ಇರ್ಬೋದು, ಅಥವಾ ನಮಗೆ ನಮಗೆ ಏನಾದರೂ ಬೇಕಾದಾಗ ಸುಮ್ಮನೆ ಆ ನಂಬರ್ನ ಬರ್ಕೊಳ್ಳೋದ್ರಿಂದ ಕೂಡ ಅವ್ರಿಗೆ ಅದು ಪಾಸಿಟಿವ್ ಬರುತ್ತೆ.
ಹಾ
ಕೈ ಮೇಲೆ ಬರ್ಕೊಂಡ್ರು ಕೂಡ, ಯಾಕಂದರೆ ಅವರ ಲಕ್ಕಿ ನಂಬರ್ ಅದಾಗಿರೋದ್ರಿಂದ ಅದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರುತ್ತೆ.
ಓಕೆ ಹಾ
ಹಾಗೆ ಮತ್ತು ಎಂಟು ಹದಿನೇಳು ಇಪ್ಪತ್ತಾರು ಅನ್ನೋದು ತುಂಬ ಆಪೋಸಿಟ್ ನಂಬರು ಅಂತ ಹೇಳ್ತೀನಿ. ಈ ನಂಬರ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡದಿದ್ದರೆ ಉತ್ತಮ, ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ.
ಹ್ಮ್
ಇದನ್ನು ಆದಷ್ಟು ಅವಾಯ್ಡ್ ಮಾಡಿ. ಹಾಗೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಇವ್ರಿಗೆ ಒಳ್ಳೆ ನಂಬರು ಅಂತ ಹೇಳ್ಬೋದು. ಈ ಡೇಟ್ ಆಗಲಿ ಈ ನಂಬರ್ ಆಗಲಿ ಯೂಸ್ ಮಾಡ್ಬೋದು. ಕಲರು ಅಂತ ಬಂದಾಗ ತುಂಬ ಪಾಸಿಟಿವ್ ಕಲರು ಆರೆಂಜ್ ಆಗಿರುತ್ತೆ, ವೈ ಮತ್ತು ಯೆಲ್ಲೋ ಕಲರ್ ಇವ್ರದ್ದಾಗಿರುತ್ತೆ. ಹಾಗೆ ಬ್ರೌನ್ ಶೇಡ್ಸ್, ಎಲ್ಲ ಬ್ರೌನ್ ಶೇಡ್ಸು, ಹನಿ ಕಲರ್ ಆಗಿರ್ಬೋದು, ಗಂಧದ ಕಲರು, ಈ ಥರ ಈ light brown, dark brown, light ಬ್ರೌನಿಂದ dark ಬ್ರೌನ್ವರೆಗೂ ಇವ್ರಿಗೆ ಈ ಕಲರ್ ಮ್ಯಾಚ್ ಆಗುತ್ತೆ.
ಹ್ಮ್
ಇದನ್ನು ಟ್ಯೂನ್ ಮಾಡ್ಕೊಳ್ಬೋದು ಅವರು, ಆ ಡ್ರೆಸ್ ಹಾಕ್ಕೊಳ್ಬೋದು. ಮತ್ತು ಅವ್ರಿಗೆ ಹೇಗೆ ಬೇಕೋ ಹಾಗೆ. ಇವಾಗ ಜೆಂಟ್ಸ್ ಅಂದರೆ ಒಂದು ಬೆಲ್ಟ್ ಮುಖಾಂತರ, ಶೂಸ್ ಮುಖಾಂತರ ಕೂಡ ಯೂಸ್ ಮಾಡ್ಬೋದು. ಅವರ ಒಂದು ಲಕ್ಕಿ ಕಲರ್ ಆಗಿರುತ್ತೆ. ಹಾಗೆ ಬ್ಲೂ ಕಲರ್ ಅತಿಯಾಗಿ ಅತಿ ಹೆಚ್ಚು ಬ್ಲೂ ಕಲರ್ನ ಯೂಸ್ ಮಾಡಿದಾಗ ತುಂಬ ಲಕ್ಕನ್ನು ನೋಡ್ತಾರೆ ಇವರು.
ಹ್ಮ್
ತುಂಬ ಹೋಗೋ ಕೆಲಸ ಕೂಡ ಒಳ್ಳೇದಾಗ್ತಾ ಇರುತ್ತೆ. ಇದು ಶುಭ ಸೂಚಕ ಅಂತಲೇ ಹೇಳ್ಬೋದು. ಈ ಕಲರ್ ಅವ್ರಿಗೆ ತುಂಬ ಶುಭವನ್ನು ತಂದ್ಕೊಡುತ್ತೆ. ಹಾಗೆ ಈ ಕಲರ್ನ ಯೂಸ್ ಮಾಡಬೇಕಾದ್ರೆ ಅವರು ಒಂದು ಅಕಸ್ಮಾತ್ ಯಾವುದೋ ಒಂದು ಡ್ರೆಸ್ ಕೋಡ್ ಬೇರೆ ಕೊಟ್ಟಿರ್ತಾರೆ, ಅದ್ರ ಜೊತೆಗೆ ಬ್ಲೂನಲ್ಲಿ ನಮ್ಗೆ ಏನು ಬೇಕೋ ಅದನ್ನು ಒಂದು ಚಿಕ್ಕದು ಒಂದು ಥ್ರೆಡ್ ಆಗಿ, ಒಂದು ದಾರ ಆಗಿರ್ಬೋದು, ಒಂದು ಹೇರ್ ಬ್ಯಾಂಡ್ ಆಗಿರ್ಬೋದು, ಒಂದು ಬೆಲ್ಟ್ ಆಗಿರ್ಬೋದು, ಈ ಥರ ಒಂದು ಕಲರ್ನ ಯೂಸ್ ಮಾಡಿದಾಗ ಯಾವುದೋ ಒಂದು ಕಾಂಪಿಟೇಷನ್ಗೆ ಹೋಗಲಿ, ಅದರಲ್ಲಿ ಅವ್ರು ಶುಭ ನೋಡ್ಬೋದು.
ಹ್ಮ್
ಹಾಗೆ ಯಾವುದೋ ಒಂದು ಮಾತುಕತೆಗೆ ಹೋಗಿರಲಿ, ಅದರಲ್ಲಿ ಕೂಡ ಇವಾಗ ಏನೂ ಇಲ್ಲ, ಯಾವುದೋ ಒಂದು ಹೆಣ್ಣು ನೋಡೋಕೆ ಹೋಗ್ತಾರೆ ಅಥವಾ ಗಂಡು ನೋಡೋಕೆ ಹೋಗ್ತಾರೆ, ಈ ಥರ ಅದ್ಲು ಬದಲು ಹಾಗಿದ್ದಾಗ ಕೂಡ ಒಂದು ಒಳ್ಳೆಯ ಒಂದು ಸಂಬಂಧ ಇವ್ರಿಗೆ ಸಿಕ್ಕೋ ಹಾಗೆ ಆಗತ್ತೆ.
ಹಾ,
ಈ ಒಂದು ಕಲರ್ ಕಲರ್ ಮ್ಯಾಚ್ ಮಾಡಿ, ಜೊತೆಗೆ ಡೇಟ್ ಕೂಡ, ಡೇಟು ನಂಬರ್ ಏನು ಹೇಳಿದೆ ಆ ನಂಬರು, ಈಗ ಇದನ್ನು ಮ್ಯಾಚ್ ಮಾಡ್ಕೊಂಡಾಗ ಒಂದೊಳ್ಳೆ ಕಲರ್ ಆಗಿರ್ಬೋದು, ಒಂದು ಒಂದು ಒಳ್ಳೆ ಸಂಬಂಧ ಆಗಿರ್ಬೋದು, ಒಂದೊಳ್ಳೆ ಕೆಲಸ ಆಗಿರ್ಬೋದು.
ಬಣ್ಣದಿಂದ. ಹಾ
ಕೆಲ್ಸಕ್ಕೆ ಹೋಗಿದ ತಕ್ಷಣ ಎಸ್ ಅನ್ನೋದು ಅವ್ರಿಗೆ ಬರ್ತಾ ಇರುತ್ತೆ.
ಹಾ ಹ್ಮ್
ಎಸ್ ಅನ್ನೋ ಒಂದು ಕ್ವಾಲಿಟಿ ಅದರಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಈ ಎಸ್ಗೋಸ್ಕರ ಅವರ ಒಂದು ಕಲರ್ನ ಟ್ಯೂನ್ ಮಾಡ್ಕೊಳ್ಳಿ. ಹಾಗೆ ರೆಡ್ ಕೂಡ ಇವ್ರಿಗೆ ಚೆನ್ನಾಗಾಗತ್ತೆ. ರೆಡ್ ಕೂಡ ಇವರು ಬಳಸ್ಬೋದು. ಇವ್ರಿಗೆ ತುಂಬ ಆಗದೇ ಇರೋ ಕಲರ್, ತುಂಬ ಅಪೋಸಿಟ್ ಕಲರ್ ಅಂದರೆ ಬಿಳಿ ಬಣ್ಣವನ್ನು ಇವರು ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಬಟ್ ಟೂ ಟು ಬಂದಾಗ ಫಿಫ್ಟಿ ಪರ್ಸೆಂಟ್ ಕೊಡುತ್ತೆ, ಆದ್ರೂ ಬೇಡ ಅಂತ ಹೇಳ್ತೀನಿ. ಅದರಲ್ಲೂ ಈ ವರ್ಷಕ್ಕೆ ಬಿಳಿ ಬಣ್ಣ ಬೇಡವೇ ಬೇಡ ಅಂತ ಹೇಳಿದೆ.
ಹ್ಮ್
ಬಿಳಿ ಬಣ್ಣನ ಜಾಸ್ತಿ ಯಾರು ಯೂಸ್ ಮಾಡಬೇಡಿ ಅಂತ ಹೇಳಿದೆ. ಹಾಗೆ ಗ್ರೀನು, ಆ ಒಂದು ಹಸಿರು ಬಣ್ಣವನ್ನು ಕೂಡ ಇವರು ತುಂಬ ಅವಾಯ್ಡ್ ಮಾಡಬೇಕು.
ಹ್ಮ್
ಬೇಡ ಅಂತ ಹೇಳ್ಕೊಳ್ತೀನಿ. ಅವಾಯ್ಡ್ ಮಾಡೋದ್ರಿಂದ ಯಾವತ್ತೋ ಒಂದಿನ ಹಾಕ್ಕೊಳ್ಳೋದ್ರಿಂದ ಕೂಡ ಅದು ನೆಗೆಟಿವ್, ಅಂದರೆ ಮೈಗೆ ಹುಷಾರಿಲ್ದಿರ ಇರ್ಬೋದು, ಆ ಥರ ಆಗ್ಬೋದು. ಹಾಗೆ ಬ್ಲ್ಯಾಕು, ಬ್ಲ್ಯಾಕನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು ಇವರು.
ಹ್ಮ್
ಕಪ್ಪು ಬಣ್ಣವನ್ನು ತುಂಬ ಎಷ್ಟು ಅವಾಯ್ಡ್ ಮಾಡ್ತಾರೋ ಇವ್ರಿಗೆ ಅಷ್ಟು ಒಳ್ಳೆಯದು. ಆ ಕಪ್ಪು ಬಣ್ಣವನ್ನು ಇವರು ಯೂಸ್ ಮಾಡದಿದ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಏನಂತಂದರೆ ನೋಡಿ, ನಮ್ಮ ಒಂದು ಕಪ್ಪು ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡ್ತಾ ಹೋದಾಗ ನಮ್ಮಲ್ಲಿರೋ ಒಂದು ನೆಗೆಟಿವ್ ಇದು ಹೆಚ್ಚಾಗ್ತಾ ಹೋಗುತ್ತೆ. ಬ್ಲ್ಯಾಕು ನಾವೇನು ಕ್ಯಾಮ್ರಾಗೆ ಕಾಣುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಸಿನಿ ಇಂಡಸ್ಟ್ರಿಯವರು ಬ್ಲ್ಯಾ ಇಷ್ಟ ಆಗತ್ತೆ.
ಎಲ್ರಿಗೂ ಬ್ಲ್ಯಾಕ್ ಕಲರ್ ತುಂಬಾ ಇಷ್ಟ ಆಗುತ್ತೆ, ಸಾಮಾನ್ಯ ಜನಕ್ಕೂ ಕೂಡ.
ಯಾಕಂದರೆ ಅದು ಅಟ್ರಾಕ್ಟ್ ಕೂಡ.
ಹೌದು.
ಇವಾಗ ಏನಕ್ಕೆ ಇಷ್ಟಪಡ್ತಾರೆ ಅಂದರೆ ಒಂದು ಚಿಕ್ಕ ಮಕ್ಕಳಿಂದ ಬ್ಲ್ಯಾಕ್ ಹಾಕಿದಾಗ ಅದು ತುಂಬ ಸುಂದರವಾಗಿ ಕಾಣುತ್ತೆ.
ಹ್ಮ್
ಅವರ ಒಂದು ಇದನ್ನು ತೋರಿಸುತ್ತೆ, ಹೊರಗಡೆ ತೋರಿಸುತ್ತೆ, ಅವರ ಒಂದು ಬ್ಯೂಟಿನ ತೋರಿಸುತ್ತೆ.
ಹೌದು.
ಮತ್ತು ಹೇಗಿದ್ರೂ ಒಂದು ವ್ಯಕ್ತಿತ್ವ ಅನ್ನೋದು ಆ ಬ್ಲ್ಯಾಕಲ್ಲಿ ಇದೆ ಅಂತ ಜನ ಅಂದ್ಕೊಳ್ತಾರೆ. ಆದರೆ ಅದಾದಮೇಲೆ ಇವಾಗ ತುಂಬ ಚೆನ್ನಾಗಿರೋ ಕಡೆ ಬ್ಲ್ಯಾಕ್ ಹಾಕೊಂಡು ಹೋಗ್ತಾರೆ, ಬಂದಿದ ತಕ್ಷಣ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ, ದೃಷ್ಟಿ ಅಂತ ಹೇಳ್ಬೋದು.
ಹ್ಮ್
ಆ ದೃಷ್ಟಿ ಆದಾಗ ಏನಾಗುತ್ತೆ, ಒಂದೆರಡು ದಿನ ಮಲಗ್ತಾರೆ. ಮಕ್ಕಳಿಗೆ ಆಗಲಿ ಯೂಸ್ ಮಾಡಿ ನೋಡಿ, ಎಲ್ಲೋ ಹೋಗಿ ಬರ್ತಾರೆ, ಅವರ ಒಂದು ಆಟ ಆಡೋದಾಗಿರಲಿ, ಅವರ ಒಂದು ದೃಷ್ಟಿಯಾಗಿ ಅವರ ಎರಡು ದಿನ ಅವರು ಪಾಪ ತುಂಬ ಸಫರ್ ಮಾಡಬೇಕಾಗತ್ತೆ.
ಹೌದು.
ಹಾಗೆ ದೊಡ್ಡವರು ಕೂಡ ಯಾರೇ ಆಗಲಿ ಈ ಬ್ಲ್ಯಾಕನ್ನು ಅತಿ ಹೆಚ್ಚು ಯೂಸ್ ಮಾಡಿದಾಗ ಅವರಿಗೆ ಒಂದು ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ತುಂಬ ಯಾರು ಬ್ಲ್ಯಾಕ್ ಯೂಸ್ ಮಾಡ್ತೀರಾ, ಅತಿಯಾಗಿ ಬ್ಲ್ಯಾಕನ್ನು ಯೂಸ್ ಮಾಡಿ ಮಾಡಿ ಒಂದು ಕ್ಯಾಮ್ರಾ ನಾರ್ಮಲ್ ಜನ ಕೂಡ ತುಂಬ ಬೇಗ ಬ್ಲ್ಯಾಕ್ನ ಪಿಕ್ ಮಾಡ್ಕೊಳ್ತಾರೆ.
ಹ್ಮ್. ಹೌದು.
ಅದು ಅವರ ಒಂದು ಫೇವ್ರೆಟ್ ಬಣ್ಣ ಆಗಿರುತ್ತೆ ಕೂಡ. ಯಾವ ಕಲರು ಸಿಕ್ಕಿಲ್ಲ ಅಂದರೆ ವೈಟು ಮತ್ತು ಬ್ಲ್ಯಾಕಿಗೆ ಹೋಗ್ತಾರೆ. ನೋಡಿ, ರಾಜಕಾರಣಿಯವರೆಲ್ಲ ಯಾರೂ ಅತಿಯಾಗಿ ಬ್ಲ್ಯಾಕು ಯೂಸ್ ಮಾಡೋದಿಲ್ಲ.
ಹ್ಮ್.
ಆಮೇಲೆ ನಮ್ಮ ಒಂದು ಏನಿರುತ್ತೆ ನೆಗೆಟಿವ್ ಮಾತ್ರ ನಾವು ಬ್ಲ್ಯಾಕನ್ನು ಇವಾಗ ಕ್ಯಾಮ್ರಾಗೆ ಇದಕ್ಕೆ ತುಂಬ ಚೆನ್ನಾಗಿ ಕಾಣೋದಕ್ಕೆ ಫೋಟೋಗೆ ಬ್ಲ್ಯಾಕ್ನ ಪಾಸಿಟಿವ್ ಅಂತ ತೊಗೊಳ್ತೀವಿ.
ಹ್ಮ್.
ಆದರೆ ಯಾರಾದರೂ ಸತ್ತಾಗ ಇಲ್ಲ <clears throat> ನಮ್ಮ ಏನಾದರೂ ಇದಾದಾಗ ಬ್ಲ್ಯಾಕ್ ಬೆಲ್ಟನ್ನು ಕಟ್ಕೊಳ್ಳೋದಾಗಿರಲಿ, ಆ ಕಪ್ಪು ಬಣ್ಣವನ್ನು ನಾವು ನೆಗೆಟಿವ್ ಅಂತ ಒಂದು ಸೂಚಕದಲ್ಲಿ ಕೊಡ್ತೀವಿ. ಇವಾಗ ಕ್ಷುದ್ರಶಕ್ತಿ ಮಾಡೋರು, ಮಂತ್ರವಾದಿ ಮಾಡೋರು, ಇವರೆಲ್ಲ ತುಂಬ ಅತಿಯಾಗಿ ಕಪ್ಪು ಬಣ್ಣವನ್ನು ಹೈಲೈಟ್ ಮಾಡ್ತಾರೆ.
ಕಪ್ಪು ಬಣ್ಣ ಹಾಕ್ತಾರೆ. ಹೌದು.
ಯಾಕೆ ಅಂದರೆ ಅದು ತುಂಬ ನೆಗೆಟಿವ್ ಅಂತ ಹೇಳ್ಬೋದು. ಅವರು ನೆಗೆಟಿವ್ ಎನರ್ಜಿನೇ ಅವರು ಪಾಸ್ ಮಾಡಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ಈ ಕಪ್ಪು ಬಣ್ಣವನ್ನು ಆದಷ್ಟು ಎಲ್ಲರೂ ಡೇಟ್ಗೆ ಟ್ಯೂನ್ ಮಾಡ್ಕೊಂಡಿರೋ ಇರ್ ಇಲ್ಲದೇ ಇರೋರು ಕೂಡ, ಪಾಸಿಟಿವ್ ಆಗೋರು ಕೂಡ ಅತಿ ಕಮ್ಮಿಯಾಗಿ ಯೂಸ್ ಮಾಡಿ. ಮತ್ತು ಆಗದೇ ಇರೋರು ನೆಗೆಟಿವ್ ಯಾರಿಗಿದೆ ಕಪ್ಪು ಬಣ್ಣ, ಆ ಕಪ್ಪು ಬಣ್ಣದ ಯಾವ ವಸ್ತುವನ್ನು ಕೂಡ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಈ ಕಪ್ಪು ಬಣ್ಣವನ್ನು ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ಹೆಲ್ತನ್ನ ಚೆನ್ನಾಗಿ ಚೆನ್ನಾಗಿಟ್ಕೊಳ್ಬೋದು. ಅದರಲ್ಲಿ ಶುಚಿಯಾಗಿ ಬಿಳಿ ಬಣ್ಣವನ್ನು ಯೂಸ್ ಮಾಡಿದಾಗ ಇವಾಗ ನಮ್ಗೆ ಏನೇ ನಾರ್ಮಲಾಗಿ ಒಂದು ಫೀವರ್ ಜಾಸ್ತಿ ಆದಾಗ ಒಂದು ಬಿಳಿ ಬಣ್ಣವನ್ನು, ಬಿಳಿ ಬಟ್ಟೆ ಆಗಲಿ ಬಿಳಿ ಬಣ್ಣವನ್ನು ನಾವು ಅವರಿಗೆ ಕೊಡ್ತೀವಿ.
ಓಕೆ ಮ್ಯಾಮ್. ಹ್ಮ್.
ಯಾಕಂದರೆ ಆ ನಮ್ಮ ಬಾಡಿ ಟೆಂಪ್ರೇಚರ್ ಕಮ್ಮಿ ಆಗಲಿ ಅಂತ.
ಸರಿ ಮೇಡಮ್.
ಹಾಂ, ಹಾಗಾಗಿ ಹಾಂ
The ಹಾಂ ಮೇಡಮ್, ಧನ್ಯವಾದ ಮೇಡಮ್. ಇವತ್ತಿನ ದಿನದಲ್ಲಿ ಏನು ಇಪ್ಪತ್ತೆರಡನೇ ತಾರೀಕು ಹುಟ್ಟಿದವರಿಗೆ ಶುಭ ಯಾವುದಿದೆ, ಕಲರು, ಸಂಖ್ಯೆ ಯಾವುದಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಧನ್ಯವಾದ.
ಇಷ್ಟೊತ್ತು ನನ್ನ ಕ ಕಾರ್ಯಕ್ರಮ ನೋಡಿರೋ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಒಂದೇ ತಿಂಗಳಲ್ಲಿ ಕರ್ನಾಟಕದ ಜನ ಮನ ಗೆದ್ದ guarantee news. War news update ಕೊಡೋ.